ಹಾಯ್, ಹಲೋ, ನಮಸ್ಕಾರ. Welcome to Aryahi Family Nest vlog. Happy Nagara Panchami to all. ಇವತ್ತು ನಾಗರ ಪಂಚಮಿ ಇದೆ. ಸೊ ಪ್ರತಿಯೊಂದು ಹೆಣ್ಣೆ ಆಗಲಿ ಗಂಡೇ ಆಗಲಿ ಅವರ ಮೂಲ ಸ್ಥಾನಕ್ಕೆ ಹೋಗೋದು ನಮ್ಮ ಕರಾವಳಿ ಭಾಗದಲ್ಲಿ ಮಾಡ್ಕೊಂಡು ಬಂದಿರೋ ಒಂದು ಪ್ರತೀತಿ. ಸೊ ನಾಗರ ಪಂಚಮಿ ಅಂತಂದರೆ ಹಿಂದೆಲ್ಲ ಹೇಗೆ ಹೇಳಿದರೆ, ಒಂದು ಹೆಣ್ಣನ್ನು ನೀವು ಹೊರಗಡೆ ಕೊಡ್ತೀರಾ, ಹೊರಗಡೆ ಕೊಟ್ಟ ಮೇಲೆ ಗಂಡನ ಮನೆಯಿಂದ ಈ ಆಷಾಢ ಮಾಸದಲ್ಲಿ ಬರೋ ನಾಗರ ಪಂಚಮಿಗೆ ವಾಪಸ್ ಕರ್ಕೊಂಡು ಬರಬೇಕು ಅಣ್ಣ ಆದವನು. ಸೊ ಆ ಬಾಗಿನ ಕೊಟ್ಟು ವಾಪಸ್ ಕರ್ಕೊಂಡು ಬರೋದು ಸಂಪ್ರದಾಯ ಇತ್ತು. ಬಟ್ ಇವಾಗ ಎಷ್ಟು ಜನ ಆಚರಣೆ ಮಾಡ್ತಿದ್ದಾರೋ ಗೊತ್ತಿಲ್ಲ. ಸೊ ಇಡೀ ಇಂಡಿಯಾದಲ್ಲೇ ನಾಗರ ಪಂಚಮಿ ಅಂತಂದರೆ ತುಂಬಾ ಶ್ರೇಷ್ಠ ಒಂದು ಹಬ್ಬ. ಎಲ್ಲ ಹಬ್ಬಗಳಲ್ಲೂ ಒಂದು ಪ್ರಥಮ ಹಬ್ಬ ಇದು ನಮಗೆ ಹಿಂದೂಗಳಿಗೆ. ಸೊ ಹಾಗೆ ನಾವು ಇವತ್ತು ಏನು ಒಂದು ಸ್ಪೆಷಲ್ ಆಗಿ ಒಂದು ರೆಸಿಪಿ ಮಾಡ್ತೀವಿ ನಾಗರ ಪಂಚಮಿ ದಿನ, ಸಿಹಿ ಅದು. ಅದು ಏನು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಆಯಿತಾ? ಅದು ಕಂಪ್ಲೀಟಾಗಿ ವಿಡಿಯೋ ನೀವು ಕಂಟಿನ್ಯೂ ಆಗಿ ಫುಲ್ ಎಂಡ್ ತನಕ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಪ್ರತಿಯೊಂದು ಇಂಚಿಂಚು ನಮ್ಮ ಸಂಪ್ರದಾಯದಲ್ಲಿ ಯಾವ ಥರ ನಾವು ನಾಗರ ಪಂಚಮಿನ ಆಚರಣೆ ಮಾಡ್ತೀವಿ ಅದೆಲ್ಲನೂ ನಾನು ಅದರಲ್ಲಿ ತೋರಿಸ್ತೀನಿ. ಅದೇ ಹಾಗೆ ಆ ಒಂದು ಮಾಡುವಂಥ ಖಾದ್ಯದಲ್ಲಿ ಏನು ವೈಜ್ಞಾನಿಕವಾಗಿ ಒಂದು ಏನಿದೆ, ಅದರ ವೈಜ್ಞಾನಿಕ ಹಿನ್ನೆಲೆನೂ ಇದೆ, ಅದು ನಾನು ನಿಮಗೆ ಹೇಳ್ತೀನಿ. ಆ ಸಿಹಿ ಪದಾರ್ಥ ನಾವು ಯಾಕೆ ಮಾಡ್ತೀವಿ ಅಂತಲೂ ನಿಮಗೆ ಹೇಳ್ತೀನಿ, ಆಯಿತಾ? ಬನ್ನಿ, ನನ್ನ ಜೊತೆ ಬನ್ನಿ. ಎಲ್ಲರೂ ನಾಗದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬನ್ನಿ ಹೋಗೋಣ.
So welcome back. ನಾನು ಆವಾಗಲೇ ನಿಮ್ಮ ಹತ್ರ ಒಂದು ಹೇಳ್ಕೊಂಡಿದ್ದೆ, ನಾನು ಮನೆಗೆ ಹೋದ್ಮೇಲೆ ನಿಮಗೆ ಒಂದು ರೆಸಿಪಿ ಮಾಡಿ ತೋರಿಸ್ತೀನಿ. ಅದು ನಮಗೆ ಇಲ್ಲಿ ನಮ್ಮದು ಕರಾವಳಿ ಭಾಗದಲ್ಲಿ ತುಂಬ ಅಂದರೆ ತುಂಬಾ ಫೇಮಸ್ ಅದು. ಅದು ಮಾಡಲೇಬೇಕು. ಕಂಪ್ಲೀಟಾಗಿ ವಾಯ್ಸ್ ಹೋಯಿತು ಮತ್ತೆ. ನನಗೆ ತುಂಬ ಇಲ್ಲಿ ಕೋಲ್ಡ್ ಇದೆ ವೆದರ್. ನಾಗರ ಪಂಚಮಿ ದಿನ ಮಳೆ ಬರಲೇಬೇಕು ಅಂತೆ. ಅದು ಬಂದರೆ ನಮ್ಮ ಕರಾವಳಿಯಲ್ಲಿ ಏನು ಹೇಳ್ತಾರೆ ಅಂತಂದರೆ, ಯಾವುದು ನಾವು ನಾಗದೇವರಿಗೆ ಹೆರ್ದಿರ್ತೇವೆ ಹಾಲು ಇಲ್ಲಿ, ಅದು ಕಂಪ್ಲೀಟಾಗಿ ಯಾವುದು ಸಮುದ್ರವನ್ನು ಸೇರಬೇಕು. ಸಮುದ್ರವನ್ನು ಸೇರಿದ ನಂತರವೇ ಅದು ನಾಗನಿಗೆ ಅಂದರೆ ಆದಿಶೇಷನಿಗೆ ಅದು ತಲುಪಿತು ಅಂತ ಹೇಳಿ ಲೆಕ್ಕ ಅಂತ ಹೇಳಿ. ಸೊ ಎಷ್ಟು ಚೆನ್ನಾಗಿರೋ ಮಾತು ನೋಡಿ. ಹಿರಿಯವರು ಏನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ನಾವೆಷ್ಟೇ ಎಜುಕೇಟೆಡ್ಸ್ ಆಗಿರಲಿ, ನಾನು ಒಬ್ಬಳು ಎಜುಕೇಟೆಡ್, ನಂದು ಗ್ರ್ಯಾಜುಯೇಷನ್ ಆಗಿದೆ. ಬಟ್ ನಾವು ಕಲ್ತಿದ್ದೀವಿ ಅಂತ ಮಾತ್ರಕ್ಕೆ ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿನ ಮರೆಯೋ ಮಾತೇ ಇಲ್ಲ. ಯಾಕಂತಂದರೆ ನಮ್ಮ ಹಿರಿಯವರು ಮಾಡ್ಕೊಂಡು ಬಂದಿರೋ ಆ ಚಂದದ ಸಂಸ್ಕೃತಿನ ನಾವು ಉಳಿಸ್ಕೊಂಡು ಹೋಗಲೇಬೇಕು. ಸೊ ನನ್ನ ಮಗುವಿಗೂ ನಾನು ಅದನ್ನೇ ಹೇಳೋದು, ಎಷ್ಟೇ ದೊಡ್ಡ ಲಾಯರ್ ಆಗು, ಎಷ್ಟೇ ದೊಡ್ಡ ಡಾಕ್ಟರ್ ಆಗು, ಏನೇ ಆಗು ನೀನು, ಬಟ್ ಒಂದು ಮಾತ್ರ ನೆನಪಲ್ಲಿರಬೇಕು, ನಮ್ಮ ಸಂಸ್ಕೃತಿ ಅಂತಂದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರೇ ಇರಲಿ, ನಿಮ್ಮ ನಿಮ್ಮ ಸಂಸ್ಕೃತಿಯನ್ನು ನಿಮ್ಮ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಅದು ಹೀಗೆ ಅಳಿಬಾರ್ದು, ಇನ್ನೂ ಇನ್ನೂ ಮುಂದಕ್ಕೆ ಬೆಳ್ಕೊಂಡು ಹೋಗಬೇಕು ಅಂತ ಹೇಳಿ ಇವತ್ತಿನ ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಇದಕ್ಕೆ ಪ್ರಿಪರೇಷನ್ ನಾನು ಅಂದರೆ ಕಂಪ್ಲೀಟ್ ರೆಸಿಪಿ ಬೇಕು ಅಂತಂದರೆ ಹೇಳಿ, ನಾನು ಮಾಡಿ ತೋರಿಸ್ತೀನಿ. ಬಟ್ ಇವಾಗ ಆಲ್ರೆಡಿ ಸ್ವಲ್ಪ ಸ್ವಲ್ಪ ಪ್ರಿಪರೇಷನ್ಸ್ ಮಾಡ್ಕೊಂಡಿದ್ದೀವಿ ನಾವು. ಯಾಕಂತಂದರೆ ಒಂದೇ ಸರ್ತಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಂದರೆ ಮಾರ್ನಿಂಗ್ ಒಂದು ಸ್ವಲ್ಪ ಮಾಡಿಟ್ಟಿದ್ದಾರೆ ಅಮ್ಮ ಕಡ್ದೆಲ್ಲ. ಇವಾಗ ಸ್ವಲ್ಪ ಯಾಕದು ಆ ಡಿಶನ್ನು ಮಾಡ್ತೀವಿ ಅಂತ ಹೇಳೋದನ್ನು ತೋರಿಸ್ಲಿಕ್ಕೋಸ್ಕರ ನಾನೇ ಇವಾಗ ನಿಂತು ಅದನ್ನು ರೆಡಿ ಮಾಡ್ತೀನಿ ನೋಡಿ. ನಾನು ನಿಮ್ಮ ಹತ್ರ ಹೇಳಿದ್ದೆ ಆವಾಗಲೇ, ನಾನೊಂದು ವಿಶೇಷ ಖಾದ್ಯ ಅಂತಂದರೆ ತಿಂಡಿನ ನಾನು ನಿಮಗೆ ತೋರಿಸ್ತೀನಿ. ಅದು ಏನು ಅಂತಂದರೆ, ಇದು ಮಳೆಗಾಲ. ಈ ಮಳೆಗಾಲದ ಟೈಮಲ್ಲಿ ಫಸ್ಟ್ ಬರುವ ಹಬ್ಬನೇ ನಮ್ಮದು ನಾಗರ ಪಂಚಮಿ. ರೈತರು ಹೊಲದಲ್ಲಿ ತುಂಬ ಅಂದರೆ ತುಂಬಾ ಬೆಳೆನ ಬೆಳೆದಿರ್ತಾರೆ. ಸೊ ಎಷ್ಟು ಚೆನ್ನಾಗಿ ಬೆಳೆ ಮೇಲೆ ಬರುತ್ತೋ ಅಷ್ಟೇ ಕೀಟಗಳು ಹಾಗೆ ಬೇರೆ ಬೇರೆ ಥರದ ಜೀವಿಗಳು ಹುಟ್ಕೊಳ್ತವೆ. ಯಾಕಂತಂದರೆ ಆ ಬೆಳೆಗಳನ್ನು ನಾಶ ಮಾಡಲಿಕ್ಕೋಸ್ಕರ ಆ ಟೈಮಲ್ಲಿ ಆ ಬೆಳೆ ಬೆಳೆದಂಥ ಬೆಳೆನ ನಾಶ ಮಾಡದೇ ಇರೋ ಥರ ಆ ಕೀಟಗಳನ್ನೆಲ್ಲ ಹಿಡಿದು ತಿನ್ನಲಿಕ್ಕೆ ಹಾವಿನ ಸಂತತಿ ಹುಟ್ಕೊಳ್ತದೆ. ರೈತನಿಗೆ ತನ್ನ ಬೆಳೆಯನ್ನು ಉಳಿಸುವ ಸಲುವಾಗಿ ಸಹಾಯ ಮಾಡಿದಂಥ ಒಂದು ನಾಗನಿಗೆ ಇವತ್ತು ವಿಶೇಷವಾಗಿ ಅವನ, ಏನು ಹೇಳ್ತೀರಿ, ಋಣವನ್ನು ಹಿಂದಿರುಗಿಸುವ ಸಮಯ ಆಯ್ತಾ. ಅದಕ್ಕೆ ನಾಗರ ಪಂಚಮಿ ಅಂತ ಹೇಳಿ ಕರಿತೇವೆ. ಇವತ್ತು ನಾಗರ ಪಂಚಮಿ ದಿವಸ ನಮ್ಮ ಕರಾವಳಿಯಲ್ಲಿ ನಾವು ಮಾಡುವಂಥ ಒಂದು ವಿಶೇಷ ಅಡುಗೆ ಏನು ಅಂತಂದರೆ, ಇಲ್ಲಿ ಅವರಿಗೆ ಎಲ್ರಿಗೂ ಗೊತ್ತಿದೆ, ಯಾರಿಗೆ ಗೊತ್ತಿಲ್ಲ ಅವರಿಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ ನಂದು. ಇದು ಅರಿಶಿನ ಎಲೆ, ತುಂಬ ಪರಿಮಳ ಇದೆ ತುಂಬ. ಅರಿಶಿನ ಆಗತ್ತಲ್ಲ, ಈ ಗಿಡದ ಬೇರಲ್ಲಿ ಅರಿಶಿನ ಆಗುವಂಥದ್ದು. ಏನು ನೀವು ಟರ್ಮರಿಕ್ ತಿಂತೀರಲ್ವಾ ಮನೆಯಲ್ಲಿ, turmeric powder is very very important in every day's life, okay? ಅದು ಆ್ಯಂಟಿಬಯೋಟಿಕ್, ಆ್ಯಂಟಿಸೆಪ್ಟಿಕ್ ಎರಡೂ ಗುಣವನ್ನು ಹೊಂದಿದೆ. ಹಾಗೆ ಕಲರಿಗೋಸ್ಕರನೂ ನಾವು ಹಳದಿ ಬಣ್ಣನ ಹಾಕ್ತೀವಿ, ಗೊತ್ತಾಯ್ತಲ್ವಾ? ಸೊ ಆ ಹಳದಿ ಎಲೆನೇ ಇದು. ಇದು ಅದರ ಮೇಲಿಂದ ಬರುವಂಥದ್ದು ಎಲೆ. ಇದನ್ನು ನಾವು ಕಡುಬು ಮಾಡಿಕೊಂಡು ತಿಂತೀವಿ, ಆಯಿತಾ? ನಾವು ಇದನ್ನು ಕಡುಬು ಮಾಡೋ ಉದ್ದೇಶ ಏನು ಅಂತಂದರೆ, ಒಂದು, ಇದೇ ಟೈಮಲ್ಲಿ ಇದು ಬೆಳೆಯುತ್ತೆ. ನಿಮ್ಮ ಆಚೆ ಎಲ್ಲ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಮಳೆಗಾಲದಲ್ಲೇ ಇದು ಬೆಳೆಯುತ್ತೆ. ಮತ್ತು ತುಂಬ ಅಂದರೆ ತುಂಬಾ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ ಇರೋದು. ಇದರ ಮೇಲೆ ಕಡುಬು ಅಂತಂದರೆ ನಾರ್ಮಲಾಗಿ ಯಾವುದು ಕಡುಬು ಮಾಡ್ಕೊಳ್ಬೋದಲ್ವ ಮೇಡಮ್ ಅಂತ ಹೇಳಿ ಒಂದು ಕ್ವಶನ್ ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಬಟ್ ಅದಕ್ಕೂ ಒಂದು ಕಾರಣ ನಾನು ಹೇಳ್ತೀನಿ, ಯಾಕೆ ಅರಿಶಿನೆಲೆ ಕಡಬೇ ಮಾಡಬೇಕು ನಾಗರ ಪಂಚಮಿಗೆ ಅಂತ ಹೇಳಿ. ಸೊ ನಾಗದೇವರು ಅರಶಿನ ಪ್ರಿಯ, ನಿಮ್ಗೆ ಗೊತ್ತಿದೆ. ನಾಗದೇವರಿಗೆ ನಿಮಗೆ ಕಾಣಿಸ್ತಿರ್ಬೋದು, ಇವಾಗ ನಂದು ಹಣೆನಲ್ಲೂ ಅರ್ಶಿನ ಹಾಕಿದ್ದೀನಿ ನಾನು. ಅಂತಂದರೆ ಎಲ್ಲೇ ಹೋಗಿ ನಾಗನ ದೇವಸ್ಥಾನಕ್ಕೆ ಅರ್ಶಿನನೇ ಕೊಡೋದು ನಿಮಗೆ. ಸೊ ಅರಿಶಿನ ಅಂತಂದರೆ ನಾಗದೇವರಿಗೆ ತುಂಬಾ ಇಷ್ಟ. ಹಾಗೆ ಸಿಯಾಳ ಅಂದರೆ ಬೊಂಡ ಅಂತ ಹೇಳ್ತೀವಲ್ವ ನಾವು, ಹಾಲು, ಹಾಗೆ ಕೇದಗೆ ಅಂತ ಹೇಳ್ತೀವಿ ನಾವು. ನಾನು ನಿಮಗೆ ತೋರಿಸ್ತೇನೆ ವಿಡಿಯೋದ ಎಂಡಲ್ಲಿ ಕೇದಿಗೆ ಹೂವನ್ನು. ಕೇದಿಗೆ ಹೂವು ಅದು ಇಲ್ಲಿ ಗೊತ್ತಿರುತ್ತೆ, ಇಲ್ಲಿ ಅವರಿಗೆ ಎಲ್ರಿಗೂ ಗೊತ್ತಿದೆ ಕೇದಿಗೆ ಹೂವು ಅಂದರೆ ಏನು ಅಂತ. ಹಾಗೆ ಸಿಂಗಾರ ಅಂತ ಹೇಳ್ತೀವಿ ನಾವು, ಅಡಿಕೆದು ಹೂವು, ಅದು ಅಡಿಕೆ ಮರದ್ದು. ಹಾಗೆ ಏನು ಹೇಳ್ತೀರಿ, ಕೇದಗೆ ಹೂ. ಕೇದಗೆ ಹೂವು ಯಾಕೆ ನಾಗನಿಗೆ ಪ್ರಿಯ ಅಂತಂದರೆ, ಕೇದಗೆ ಹೂ ಅರಳುವ ಸಮಯದಲ್ಲಿ ಅದು ತುಂಬಾ ಪರಿಮಳ ಅಂತೆ. ನಾಗದೇವರು ಎಲ್ಲಿರ್ತಾರೆ ಭೂಮಿ ಮೇಲೆ ಅಂತಂದರೆ, ಕೇದಗೆ ಅರಳುವಾಗ ಕೇದಗೆಯ ನಡುವಿನಲ್ಲಿ, ಹಾಗೆ ಸಂಪಿಗೆ ಅರಳುವಾಗ ಸಂಪಿಗೆಯ ಗಿಡದಲ್ಲಿ ನಾಗದೇವರು ಇರ್ತಾರಂತೆ. ಅಷ್ಟು ಇಷ್ಟ ನಾಗದೇವರಿಗೆ ಕೇದಗೆ ಹೂವು ಅಂತಂದರೆ. ನೋಡೋಣ, ಈ ಸ್ಪೆಷಲ್ ಆಗಿರೋ ಒಂದು ಎಲೆನ ಯಾಕೆ ನಾವು ಯೂಸ್ ಮಾಡ್ತೀವಿ ಅಂತಂದರೆ, ರೀಸನ್ ಅದೇ, ನಾಗದೇವರಿಗೆ ಅರಶಿನ ಅಂದರೆ ಇಷ್ಟ. ಅರಶಿನ ಎಲೆಯಲ್ಲಿ ಕಡಬು ಮಾಡಿ ನಾವು ನಾಗದೇವರಿಗೆ ನೈವೇದ್ಯ ಮಾಡಿದರೆ ನಾಗದೇವರು ಸಂತೃಪ್ತರಾಗ್ತಾರೆ ಅಂತ ಹೇಳೋ ನಂಬಿಕೆ ನಮ್ಮ ಹಿಂದೂಗಳದ್ದು, ಕರಾವಳಿ ಭಾಗದವ್ರದ್ದು. ಬ್ಯಾಂಗ್ಳೂರು, ಬಾಂಬೆಯಲ್ಲಿರುವವರಿಗೂ ಇವಾಗ ಇದೆಲ್ಲ ತಲುಪ್ತಾ ಇದೆ. ಅಲ್ಲಿ ತನಕನೂ, ಇಲ್ಲಿ ಬೆಳೆದವರೆಲ್ಲ ಅಲ್ಲಿ ತನಕನೂ ಅದನ್ನು ಮುಟ್ಟಿಸ್ತಾ ಇದ್ದಾರೆ. ಅದು ಒಂದು ತುಂಬ ಒಳ್ಳೆಯ ಸಂಗತಿ.
ಮತ್ತೊಂದು ವೈಜ್ಞಾನಿಕ, ನಾನು ನಿಮ್ಮಲ್ಲಿ ವೈಜ್ಞಾನಿಕ ಒಂದು ರೀಸನ್ ಇದೆ ಅಂತ ಹೇಳಿದ್ದೆ. ಏನು ಅಂತಂದ್ರೆ, ಈ ಎಲೆಯಲ್ಲಿ ಕುರ್ಕುಮಿನ್ ಅಂತ ಹೇಳೋ ಒಂದು ಅಂಶ ಇದೆ. ಆ ಒಂದು ಅಂಶದಿಂದ ಏನಾಗ್ತದೆ ಅಂತಂದ್ರೆ, ಈಗ ಮಳೆಗಾಲದ ಟೈಮಲ್ಲಿ ಶೀತ, ನೆಗಡಿ, ಕೆಮ್ಮು ಎಲ್ಲಾನು ಇರ್ತದೆ. ರೋಗ ರುಜಿನಗಳು ಹುಟ್ಟಿಕೊಳ್ಳುವ ಟೈಮ್ ಈ ಮಳೆಗಾಲ. ಸೊ ಆ ಸಮಯದಲ್ಲಿ ಆ ಕುರ್ಕುಮಿನ್ ಅಂತ ಹೇಳೋ ಅಂಶ ಇದೆಯಲ್ಲ, ಬಾಡಿ ಒಳಗೆ ಸೇರಿದ್ರೆ ಅದು ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ ಅಂತ ಹೇಳುವ ಮಾಹಿತಿ ವೈಜ್ಞಾನಿಕವಾಗಿ ಸಿಕ್ಕಿರೋದು. ನೋಡಿ, ನಾನು ಅವಾಗಲೇ ಹೇಳಿದ್ದೀನಿ, ಟ್ರೆಡಿಷನ್ ಆಗು ನಿಮಗೆ ರೀಸನ್ ಗೊತ್ತಿರಬೇಕು, ಸೈಂಟಿಫಿಕ್ ಆಗು ನಿಮಗೆ ರೀಸನ್ ಗೊತ್ತಿರಬೇಕು. ಆವಾಗ ಮಾತ್ರ ಯಾವುದೇ ಒಂದು ವಸ್ತುವನ್ನು ನೀವು ಯೂಸ್ ಮಾಡುವಾಗ ನಿಮಗೆ ಹೆಲ್ಪ್ ಆಗುತ್ತೆ, ಆಯ್ತಾ? ಬನ್ನಿ, ಈಗ ಇವದನ್ನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ನೋಡ್ತಾ ಹೋಗಿ, ಗೊತ್ತಾಗದಿದ್ರೆ ನನಗೆ ಕೇಳಿ, ಆಯ್ತಾ? ನಾನು ಹೇಳಿದ್ನಲ್ವಾ, ನೋಡಿ, ಅಕ್ಕಿ ಕಡ್ದಿಟ್ಕೊಂಡು ಕಡುಬು ಯಾವ ಥರ ಮಾಡ್ತೀರಲ್ವಾ, ಸೇಮ್ ಅದೇ ಥರ ಮಾಡೋದು. ಬಟ್ ಹಾಕೋದು ಮಾತ್ರ ಅರ್ಶಿನ ಎಲೆಯಲ್ಲಿ. ನಾನು ಮೊನ್ನೆ ನಿಮಗೆ ಒಂದು ಆಟಿದ ಗಮ್ಮತ್ತು ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ಅರ್ಶಿನ ಎಲೆ ಗಟ್ಟಿ ಅಂತ ಹೇಳಿ ತುಂಬಾನೇ ಒಳ್ಳೇದು ಅದು. ನೀವು ತಿನ್ನುವಾಗ ಒಂದು ಫ್ರೇಗ್ರೆನ್ಸ್ ಇದೆಯಲ್ವಾ, ಅದು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದು ನೋಡಿ, ತೆಂಗಿನಕಾಯಿ ಹಾಗೆ ಬೆಲ್ಲನ ಮಿಕ್ಸ್ ಮಾಡಿ ಇಟ್ಕೊಂಡಿರೋದು. ಸ್ವಲ್ಪ ಏಲಕ್ಕಿ ಹಾಕೊಳ್ಳಿ, ಯಾಕಂತಂದ್ರೆ ತೆಂಗಿನಕಾಯಿ ಮತ್ತೆ ಬೆಲ್ಲ ಮಿಕ್ಸ್ ಆದಾಗ ಲೈಕ್ ಸ್ವಲ್ಪ ಪಿತ್ತ ತರ ಆಗುತ್ತೆ ಹೆಚ್ಚಿನವರಿಗೆ. ಸೊ ಆ ಪಿತ್ತನ್ನ ಹೋಗ್ಲಾಡಿಸ್ಲಿಕ್ಕೆ ಆ ತರ ಮಾಡ್ಕೊಂಡಿರೋದು, ಆಯ್ತು. ನೋಡಿ, ಈಗ ನಾನು ಹಚ್ಚಿ ತೋರಿಸ್ತೀನಿ, ಆಯ್ತಾ? ನೀವು ನೋಡ್ತಾ ಹೋಗಿ ನಾನು ಯಾವ ತರ ಹಚ್ತೀನಿ ಅಂತ. ಈ ತರ ಎಲೆ ಇಟ್ಕೊಂಡು ಈ ತರ ಅಕ್ಕಿ ಹಿಟ್ಟಿದೆ ನೋಡಿ ಇಲ್ಲಿ. ನಾನು ಆಲ್ರೆಡಿ ಇದು ಕುಚ್ಚಿಗೆ ಅಕ್ಕಿ, ಬೆಳ್ತಿಗೆ ಅಕ್ಕಿನಲ್ಲೂ ಮಾಡ್ಕೋಬಹುದು, ಆಯ್ತಾ? ಬಟ್ ಇದು ನಾವು ಇವತ್ತು ಕುಚ್ಚಿಗೆ ಅಕ್ಕಿಯಲ್ಲಿ ಮಾಡಿದ್ದೀವಿ. ಸೊ ಕೆಂಪಕ್ಕಿ ಹೇಳ್ತೀವ, ಸೊ ಕೆಂಪಕ್ಕಿ ಹೇಳ್ತೀರಲ್ಲ ಅದು, ಅದನ್ನ ಈ ತರ ತಗೋಬೇಕು. ಕಡ್ಬಿಗೆ ಯಾವ ತರ ತಗೊಳ್ತೀರಿ ನೀವು, ಇದು ಈ ತರ, ಆಯ್ತಾ? ಸ್ವಲ್ಪ ಫಸ್ಟಿಗೆ ತಗೊಳ್ಳಿ. ತಗೊಂಡು ನಿಮಗೆ ಈ ತರ ಪ್ರೆಸ್ ಮಾಡ್ತಾ ಹೋಗ್ಬೇಕು. ನೋಡಿ, ಒಬ್ಬಟ್ಟೆಲ್ಲ ತಟ್ತೀರಲ್ವ ನೀವು, ಅದೇ ತರ ಸೇಮ್ ನೋಡಿ. ಇದು ನಾನು ನೋಡಿ, ನಾನು ಈ ತರ ನೀರಿಟ್ಕೊಳ್ಳಿಕ್ಕೆ ಹೇಳಿದ್ದೆ ಅಲ್ಲ, ಅದನ್ನ ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಕೈ ನೋಡಿ ಹೀಗೆ ಒದ್ದೆ ಮಾಡಿಕೊಂಡು ಈ ತರ ಪ್ರೆಸ್ ಮಾಡ್ತಾ ಹೋಗಿ. ಯಾಕಂತಂದ್ರೆ ಫಾಸ್ಟ್ ಆಗಿ ಪ್ರೆಸ್ ಆಗುತ್ತೆ. ಮತ್ತೆ ಎಷ್ಟು ತೆಳು ಬೇಕಿದ್ರೂ ನಿಮಗೆ ಇದನ್ನ ಹಾಕೊಳ್ತಾ ಹೋಗ್ಬೋದು, ಆಯ್ತಾ? ತುಂಬಾ ತೆಳ್ಳಗೆ ಹಾಕೊಳ್ಳಿಕ್ ಹೋಗ್ಬೇಡಿ, ಮೀಡಿಯಂ. ನಿಮಗೆ ಗೊತ್ತಾಗುತ್ತೆ ಅಲ್ವಾ ಒಬ್ಬಟ್ಟೆಲ್ಲ ಯಾವ ತರ ಬರುತ್ತೆ, ಅದೇ ತರ ಚೆನ್ನಾಗಿ ತೆಳ್ಳಗೆ, ತುಂಬಾ ದಪ್ಪನೂ ಹಾಕೋಬೇಡಿ. ಈ ತರ ಮಾಡ್ತಾ ಹೋಗೋದು, ಆಯ್ತಾ? ಅದಾದ ನಂತರ ಸ್ವಲ್ಪ ನೀರಿಗೆ ಕೈ ಅದ್ದಿ, ಇದು ಬೆಲ್ಲ ಮತ್ತೆ ನಾಗದೇವರ ತೆಂಗಿನಕಾಯಿ ಇರ್ತದಲ್ಲ, ಆ ತೆಂಗಿನಕಾಯನ್ನೇ ಯೂಸ್ ಮಾಡ್ಕೊಂಡು ನಾವು ಮಾಡ್ತೀವಿ ಇದನ್ನ.
ನೋಡಿ, ಈ ಥರ ಮಡ್ಚೋದು, ಆಯಿತಾ? ನೋಡಿ, ಕಾಣಿಸ್ತಾ ಇದೆಯಾ ಯಾವ ಥರ ಹಬೆಯಲ್ಲಿ ಬೇಯ್ತಾ ಇದೆ ಅಂತ ಹೇಳಿ? ಹಬೆಯಲ್ಲಿ ಬೇಯಲಿಕ್ಕೆ ಈ ಥರ ಇಡಬೇಕು. ಇದಕ್ಕೆ ಮತ್ತೆ ಮುಚ್ಚಳವನ್ನು ಮುಚ್ಚಬೇಕು, ಆಯಿತಾ? ನೋಡಿ, ಹಾ ಗಮ್ ಅಂತ ಇದೆ ಅರಿಶಿನ ಎಲೆ ಪರಿಮಳ. ನೀವು ಯೂಸ್ ಮಾಡಿ, ನೀವು ಈ ರೆಸಿಪಿನ ಮಾಡಿ ನನಗೆ ಕಮೆಂಟ್ ಹಾಕಿ, ಆಯಿತಾ? ಗೊತ್ತಿಲ್ಲದೆ ಇರುವವರು, ತುಂಬ ಆರೋಗ್ಯಕರ ಒಂದು ತಿಂಡಿ ನಾಗರ ಪಂಚಮಿ ದಿವಸ ನಿಮ್ಮ ಮುಂದೆ ತರ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಆಯಿತು ಬೆಂದ ಮೇಲೆ. ಸೊ ಇದನ್ನು ಬಿಸಿ ಬಿಸಿ ಇರುವಾಗಲೇ ತುಪ್ಪದಲ್ಲಿ ಹಾಕ್ಕೊಂಡು ತಿನ್ಬೋದು, ಆಯಿತಾ? ಬಿಸಿ ಬಿಸಿಯಾದ ಅರಿಶಿನ ಎಲೆ ಗಟ್ಟಿ ರೆಡಿ. ಸೊ <laughs> ತಿನ್ನಬೇಕು ಇವಾಗ, ಯಾಕಂತಂದರೆ ಗಮ್ ಅಂತ ಹೇಳಿ ಪರಿಮಳನೂ ಬರ್ತಾ ಇದೆ. ನಾವಿದನ್ನೆಲ್ಲ ತಿಂದು ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀವಿ. So once again, happy Nagara Panchami. Next ನಾಗರ ಪಂಚಮಿಗೆ ಮತ್ತೆ ಇನ್ನಷ್ಟು ಎತ್ತರಕ್ಕೆ ಯೂಟ್ಯೂಬ್ನಲ್ಲಿ ಬೆಳೆದು ಇನ್ನಷ್ಟು ಚೆನ್ನಾಗಿ ಆಚರಿಸೋಣ ನಮ್ಮ ನಾಗರ ಪಂಚಮಿನ. ಸೊ ಅಂತ ಹೇಳ್ತಾ ಇವತ್ತಿನ ಈ ಆರ್ಯಾಹಿ ಫ್ಯಾಮಿಲಿ ನೆಸ್ಟ್ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Till then, take care, bye, love you all.